ಸಿಎಂ ಬಿಎಸ್ವೈಗೆ ಅಗ್ನಿ ಪರೀಕ್ಷೆ ಆಯ್ತಾ ಉಪಚುನಾವಣೆ? ಕುರ್ಚಿಯಿಂದ ಕೆಳಗಿಳಿಸಲು ಬಿಜೆಪಿಯಲ್ಲಿ ಒಳಗೊಳಗೆ ನಡೆಯುತ್ತಿದ್ಯಾ ಪಿತೂರಿ? ಬಿಎಸ್ವೈ ಇನ್ನ ಬಹಳ ದಿನ ಅಧಿಕಾರದಲ್ಲಿ ಉಳಿಯೋದು ಡೌಟಾ? ಶಾಸಕ ಬಸವನಗೌಡ ಪಾಟೀಲ್ ಈ ರೀತಿ ಹೇಳಿದ್ದೇಕೆ? ಇದೇ ಇವತ್ತಿನ ಸ್ಪೆಷಲ್ ಬಿಎಸ್ವೈ ಗಡಗಡ. ಬಿಜೆಪಿಯಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರ ಮತ್ತೆ ಸದ್ದು ಮಾಡುತ್ತಿದೆ. ಬಿಎಸ್ವೈ ನಾಯಕತ್ವದ ಕುರಿತಾಗಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದವರೇ ಇದೀಗ ಅಪಸ್ವರ ಎತ್ತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ನಾಯಕತ್ವ ಬದಲಾವಣೆಗೆ ಚರ್ಚೆ ಮುನ್ನೆಲೆಗೆ ಬಂದಿದೆ. ಶಿರಾ ಹಾಗೂ ಆರ್ ಆರ್ ನಗರ ಉಪಚುನಾವಣೆ ಹಾಗೂ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಇದೀಗ ಸದ್ದು ಮಾಡಲು ಆರಂಭಿಸಿದೆ. ಬಿಎಸ್ವೈ ಒಂದು ಕಾಲದ ಆಪ್ತರೇ ತಮ್ಮ ನಾಯಕರ ವಿರುದ್ಧ ಇದೀಗ ಅಪಸ್ವರ ಎತ್ತಿದ್ದಾರೆ. ಬಿಎಸ್ ಯಡಿಯೂರಪ್ಪ ಜೊತೆಗೆ ಗುರುತಿಸಿಕೊಂಡಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಎಸ್ವೈ ನಾಯಕತ್ವದ ವಿರುದ್ಧ ಮತ್ತೊಮ್ಮೆ ಬಹಿರಂಗವಾಗಿಯೇ ಧ್ವನಿ ಎತ್ತಿದ್ದಾರೆ. ಕೇಂದ್ರದ ವರಿಷ್ಠರಿಗೂ ಯಡಿಯೂರಪ್ಪ ಸಾಕಾಗಿದ್ದಾರೆ. ಬಿಎಸ್ವೈ ಇನ್ನ ಬಹಳ ದಿನ ಅಧಿಕಾರದಲ್ಲಿ ಇರುವುದಿಲ್ಲ ಎನ್ನುವ ಮೂಲಕ ಹೊಸ ಬಾಂಬೊಂದನ್ನು ಸಿಡಿಸಿದ್ದಾರೆ. ವಿಜಯಪುರದಲ್ಲಿ ಸೋಮವಾರ ರಾತ್ರಿ ನಡೆದ ಹನುಮಂತ ದೇವಸ್ಥಾನದ ಕಾಂಪೌಂಡ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪನವರ ನಂತರ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿಯಾಗಲಿದ್ದಾರೆ ಎಂದು ಭವಿಷ್ಯವೊಂದನ್ನು ನುಡಿದಿದ್ದಾರೆ. ಯತ್ನಾಳ್ ಈ ಹಿಂದೆಯೂ ಬಿಎಸ್ವೈ ವಿರುದ್ಧವಾಗಿಯೇ ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸಿದ್ದರು. ಸಚಿವ ಸ್ಥಾನ ಕೈತಪ್ಪಿರುವುದರಿಂದ ಅಸಮಾಧಾನಗೊಂಡಿರುವ ಯತ್ನಾಳ್ ಬಣ ಬಿಎಸ್ವೈ ವಿರುದ್ಧ ಒಳಗಿಂದೊಳಗೆ ಕತ್ತಿ ಮೆಸೆಯುತ್ತಲೇ ಇದೆ.
ಇನ್ನೇನು ಎಲ್ಲ ಕೆಲಸ ಒಮ್ಮೆ ಆಗ್ಲಿಕ್ಕಿಲ್ಲ. ಈಗ ಹೇಳಿದ್ರು ಉಮೇಶ್, ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಂದಿದ್ದನ್ನು ನಮ್ಮ ಮುಖ್ಯಮಂತ್ರಿಗಳೇ ತಕ್ಕೊಂಡ್ರು. ತಕೊಂಡ ಮ್ಯಾಗ ಅವರಿಗೆ ನಮಗೆ ಜಗಳ ಚಾಲೂ ಆಗೈತೆ. ಅವ್ರು ಬರೀ ಶಿವಮೊಗ್ಗಕ್ಕೆ ಹೋಗ್ಲಾಕತ್ತಾರ. ಈಗ ನಮ್ಮದು ಮೊನ್ನೆ ಆಗೈತೆ ಸ್ವಲ್ಪ. ಇನ್ನೇನು ಅವ್ರೇನು ಭಾಳ ದಿವಸ ಇರೋದಿಲ್ಲ, ಅವ್ರದ್ದು ಬಂದೈತಿ. ಹ್ಞೂ ಯಾಕಂದ್ರೆ ಸಾಕು ಮ್ಯಾ ಮ್ಯಾಗಿನವ್ರಿಗೆ ಸಾಕು ಸಾಕಾಗಿತ್ತು ಅವ್ರದ್ದು. ಅದಕ್ಕೆ ಮೊನ್ನೆ ಉಮೇಶ್ ಕತ್ತಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಶಿವಮೊಗ್ಗ ಮುಖ್ಯಮಂತ್ರಿಯೋ ಕರ್ನಾಟಕ ಮುಖ್ಯಮಂತ್ರಿ ಅಂತ ಹೇಳಿ. ಅದು ನೂರ ಇಪ್ಪತ್ತೈದು ಕೋಟಿ ತಕ್ಕೊಂಡಿರ್ಲಿಲ್ಲ ಅಂದ್ರೆ ಇವತ್ತು ಈ ಗ್ಯಾಂಗ್ ಬಾಡಿಯಲ್ಲಿರುವಂಥ ಎಲ್ಲ ರೋಡನ್ನು ನಾವು ಸಿಮೆಂಟ್ ರೋಡ್ ತಗೊಂಡಿದ್ವಿ, ಎಲ್ಲ ಕಂಪ್ಲೀಟ್. ಇಲ್ಲೇ ಇಲ್ಲ, ಯಾವ ರೋಡು ಬಿಟ್ಟಿದ್ದಿಲ್ಲ. ಆದ್ರೆ ತಕ್ಕೊಂಡ ಮ್ಯಾಗನು ಈಗ ಬಡ್ದಾಡ್ಲಾಕತ್ತೀವಿ, ಅದನ್ನು ಬಿಡುದಿಲ್ಲ, ನಾವು ತೊಗೊಂಡ್ ಬರ್ತೀನಿ. ಅದನ್ನ ನಾವು ಉಮೇಶ್ ಹೇಳ್ದಂಗೆ ಅದನ್ನ ಹೆಂಗೆ ತರ್ತೀನಿ ತರ್ತೀನಿ. ಬೆಂಗಳೂರು ಕಡೆಯವರು ಬಂದು ನಮ್ಮ ಬಿಜಾಪುರ ಮನೆಗೆ ಮುಂದೆ ನಿಂತಿರ್ಬೇಕು.
ಈಗ ನಾವು ಹೋಗಿ ನಿಂದಿರ್ತೀವಲ್ಲ ಅವ್ರ ಮನೆ ಮುಂದೆ. ಯಾಕಂದ್ರೆ ಉತ್ತರ ಕರ್ನಾಟಕ ಜನರಿಂದಲೇ ನಮ್ಮ ಮುಖ್ಯಮಂತ್ರಿ ಆಗ್ತಾರೆ ಬಿ ಜೆ ಪಿ ಅವರು. ಏನು ಇವ್ರು ಮಂಡ್ಯದಾಗ ಯಾರು ಓಟ್ ಹಾಕ್ತಾರ? ಹಾಂ, ಚಾಮರಾಜನಗರನಾಗ ಯಾರು ಓಟ್ ಹಾಕ್ತಾರ? ಕೋಲಾರನಾಗ ಯಾರು ಓಟ್ ಹಾಕ್ತಾರ? ಓಟ್ ಹಾಕೋರು ನಮ್ಮವ್ರ ಈ ಕಡೆ ಉತ್ತರ ಕರ್ನಾಟಕ ಜನನೇ ಒಂದು ಶಂಬರ್ ಎಮ್ ಎಲ್ ಎ ಕಳ್ಸದ್ಮ್ಯಾಗ ಆ ಕಡೆ ಎಲ್ಲ ಗೋಳೆ ಮಾಡಿದ್ರೆ ಒಂದು ಹತ್ತು ಹದಿನೈದು ಹೊಂಟ್ತಾವ. ತೊಂಬತ್ತೈದು ಎಮ್ ಎಲ್ ಎ ನಾವೇ ಇರ್ತೀವಿ ಬಿ ಜೆ ಪಿ. ಹಿಂಗಾಗಿ ಮ್ಯಾಗಿನವ್ರಿಗೂ ಗುರ್ತಾಗೈತೆ, ಮುಂದಿಂದ ಏನಾದ ಉತ್ತರಾಧಿಕಾರಿ ಉತ್ತರ ಕರ್ನಾಟಕದವ್ರನ್ನ ಮಾಡೋಣ ಅಂತ ಮ್ಯಾಗ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳ ಮನಸ್ಸಿನಾಗ ಬಂದ್ಬಿಟ್ಟದೆ. ಅವ್ರೊಮ್ಮೆ ಹೇಳಿಬಿಟ್ಟಾರೆ, ನೈ is bar ಹಮ್ ಉತ್ತರ ಕರ್ನಾಟಕ ಸೆ ಯಡಿಯೂರಪ್ಪ ಕೆ ಬಾದ್ ಕರೆಂಗೆ ಮತ್ತೆ ಅದನ್ನು ಹೆಚ್ಚು ಕಡಿಮೆ ಫೈನಲ್ ಆಗೈತೆ. ಅದಕ್ಕೆ ಇನ್ನೊಂದು ಎರಡು ವರ್ಷನಾಗ ಬಿಜಾಪುರದ್ದು ಇತಿಹಾಸ ಚೇಂಜ್ ಮಾಡುವಂಥ ಅವಕಾಶ ಇದೆ. ಆದ್ರೆ ಒಮ್ಮೆ ರೋಡ್ ಮಾಡಿದ ಒಂದು ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ವರ್ಷ ಹೋಗ್ಬೇಕು. ಈಗನೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟೇಡಿಯಂ ಮುಂದೆ ಮಾಡಿ.
ಈ ನಡುವೆ ಉತ್ತರ ಕರ್ನಾಟಕದಲ್ಲಿ ಭೀಕರ ಪ್ರವಾಹ ಎದುರಾಗಿದೆ. ಪ್ರವಾಹ ಪರಿಹಾರ ಕಾರ್ಯವು ವಿಳಂಬವಾಗುತ್ತಿದೆ. ಜೊತೆಗೆ ಕೋವಿಡ್ ಪ್ರಕರಣಗಳ ಸಂಖ್ಯೆಯೂ ತೀವ್ರ ಸ್ವರೂಪದಲ್ಲಿ ಏರಿಕೆಯಾಗುತ್ತಿದೆ. ಈ ನೆಪದಲ್ಲಿ ಶಾಸಕರ ಅನುದಾನವನ್ನು ಕಡಿತ ಮಾಡಲಾಗಿದೆ. ಸ್ವತಃ ಬಿಜೆಪಿ ಶಾಸಕರಿಗೂ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ದೊರಕುತ್ತಿಲ್ಲ. ಈ ನಡುವೆ ಶಿರಾ ಹಾಗೂ ರಾಜರಾಜೇಶ್ವರಿ ನಗರ ಉಪಚುನಾವಣೆಯು ಬಂದಿದೆ. ಇದೇ ಸಂದರ್ಭದಲ್ಲಿ ಯಡಿಯೂರಪ್ಪ ನಾಯಕತ್ವ ಬದಲಾವಣೆ ಚರ್ಚೆ ಮುನ್ನೆಲೆಗೆ ಬಂದಿರುವುದು ರಾಜಕೀಯ ವಲಯದಲ್ಲಿ ಸಂಚಲನ ಮತ್ತು ಕುತೂಹಲಕ್ಕೆ ಕಾರಣವಾಗಿದೆ. ಸಂಪುಟ ವಿಸ್ತರಣೆಯ ಸವಾಲು, ಸಿಎಂ ಬಿಎಸ್ವೈ ಮಾಡ್ತಾರಾ ಕಮಾಲು? ಎಸ್, ನಾಯಕತ್ವ ಬದಲಾವಣೆ ಚರ್ಚೆಯ ನಡುವೆ ಸಂಪುಟ ವಿಸ್ತರಣೆಯ ಬಹುದೊಡ್ಡ ಸವಾಲು ಬಿಎಸ್ವೈ ಮುಂದಿದೆ. ಸಚಿವ ಸ್ಥಾನ ಕೈತಪ್ಪಿರುವ ಕಾರಣದಿಂದಾಗಿ ಆಪ್ತರೇ ಇದೀಗ ಯಡಿಯೂರಪ್ಪ ವಿರುದ್ಧ ಸಿಡಿದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಖಾಲಿ ಇರುವ ಸಚಿವ ಸ್ಥಾನಗಳನ್ನು ಭರ್ತಿ ಮಾಡುವುದು ಸಿಎಂ ಬಿಎಸ್ವೈಗೆ ದೊಡ್ಡ ಸವಾಲಾಗಿದೆ. ಉಪಚುನಾವಣೆಯ ಬಳಿಕ ಸಂಪುಟ ವಿಸ್ತರಣೆ ಹಾಗೂ ಪುನರ್ರಚನೆಗೆ ಬಿಎಸ್ವೈ ಕೈ ಹಾಕಲಿದ್ದಾರೆ. ಆದರೆ ಯಾರಿಗೆ ಮಂತ್ರಿಗಿರಿ ದೊರಕಲಿದೆ, ಯಾರಿಗೆ ಕೈ ತಪ್ಪಲಿದೆ ಎಂಬುದು ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಮೂಲ ಬಿಜೆಪಿಗರ ಪೈಕಿ ಬಸನಗೌಡ ಪಾಟೀಲ್ ಯತ್ನಾಳ್, ಉಮೇಶ್ ಕತ್ತಿ, ರೇಣುಕಾಚಾರ್ಯ, ರಾಜುಗೌಡ ಸೇರಿದಂತೆ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದೆ. ಮತ್ತೊಂದು ಕಡೆ ವಲಸೆ ಬಂದವರ ಪೈಕಿ R Shankar, M T B Nagaraj, H Vishwanath ಸಚಿವ ಸ್ಥಾನಕ್ಕಾಗಿ ಪ್ರಯತ್ನ ಪಡುತ್ತಿದ್ದಾರೆ. ಇದು ಯಡಿಯೂರಪ್ಪ ಅವರು ಹೇಗೆ ನಿಭಾಯಿಸುತ್ತಾರೆ ಎಂಬುದು ಅಷ್ಟೇ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಈ ನಡುವೆ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಸಹ ಇನ್ನೊಮ್ಮೆ ಮುಖ್ಯಮಂತ್ರಿ ಆಗುವ ಆಸೆ ಒಳಗೊಳಗೆ ಮಾಡುತ್ತಿದ್ದಾರೆ. ಅಲ್ಲದೆ ಇತ್ತೀಚೆಗಷ್ಟೇ ದೆಹಲಿಗೆ ತೆರಳಿ ಹೈಕಮಾಂಡ್ ಭೇಟಿ ಮಾಡಿ ಬಂದಿರುವುದು ಈ ಎಲ್ಲ ಚರ್ಚೆಗಳಿಗೆ ರೆಕ್ಕೆ ಪುಕ್ಕವನ್ನು ಕಟ್ಟಿದೆ. ಇನ್ನು ರಂಗೇರಿರುವ ಆರ್ ಆರ್ ನಗರ ಮತ್ತು ಶಿರಾ ಉಪಚುನಾವಣೆ ಬಿಎಸ್ವೈ ಅವರ ಪಾಲಿಗೆ ಪ್ರತಿಷ್ಠೆಯ ವಿಚಾರವಾಗಿದೆ.
ಒಂದು ವೇಳೆ ಚುನಾವಣಾ ಫಲಿತಾಂಶದಲ್ಲಿ ಮುಗ್ಗರಿಸಿದರೆ ಬಿಎಸ್ವೈ ಅವರ ಅಧಿಕಾರಕ್ಕೆ ಇದೇ ಕಂಟಕವಾಗುವ ಲಕ್ಷಣಗಳಿವೆ ಎನ್ನಲಾಗ್ತಿದೆ. ಸ್ವಪಕ್ಷೀಯರಿಂದಲೇ ಭುಗಿಲೇಳುತ್ತಿರುವ ಅಸಮಾಧಾನ ಹಾಗೂ ಪಕ್ಷದೊಳಗಿನ ಒಳ ಪಿತೂರಿಗಳನ್ನು ಭೇದಿಸಿ ಸಿಎಂ ಯಡಿಯೂರಪ್ಪ ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಳುತ್ತಾರಾ, ಶಾಸಕ ಬಸನಗೌಡ ಪಾಟೀಲ್ ಹೇಳಿಕೆಯನ್ನ ಸುಳ್ಳಾಗಿಸುತ್ತಾರಾ ಅನ್ನೋದನ್ನ ಕಾಲವೇ ಉತ್ತರಿಸಬೇಕಿದೆ.